ವಿ ಕೃ ಗೋಕಾಕ್ ಇವರ ಬಗ್ಗೆ ಪ್ರಬಂಧವನ್ನು ನೋಡೋಣ. ಒಂದು, ವಿ ಕೃ ಗೋಕಾಕ್ ಅವರು ಕನ್ನಡದ ಪ್ರತಿಭಾವಂತ ಕವಿ ಪಂಡಿತರಾಗಿದ್ದರು. ಎರಡನೇ ಪಾಯಿಂಟ್, ಅವರ ಪೂರ್ಣ ಹೆಸರು ವಿನಾಯಕ ಕೃಷ್ಣ ಗೋಕಾಕ್. ಮೂರನೇ ಪಾಯಿಂಟ್, ಕನ್ನಡಕ್ಕೆ ಐದನೆಯ ಜ್ಞಾನಪೀಠ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತಂದುಕೊಟ್ಟ ಕೀರ್ತಿ ವಿ ಕೃ ಗೋಕಾಕ್ ಅವರಿಗೆ ಸಲ್ಲುತ್ತದೆ. ನಾಲ್ಕನೇ ಪಾಯಿಂಟ್, ವಿ ಕೃ ಗೋಕಾಕ್ ಅವರು ಸಾವಿರದ ಒಂಬೈನೂರ ಒಂಬತ್ತರ ಆಗಸ್ಟ್ ಒಂಬತ್ತರಂದು ಹಾವೇರಿ ಜಿಲ್ಲೆಯ ಸವಣೂರು ಎಂಬಲ್ಲಿ ಜನಿಸಿದರು. ಐದು, ಅವರ ತಂದೆ ಕೃಷ್ಣರಾಯರು ಮತ್ತು ಅವರ ತಾಯಿ ಶ್ರೀಮತಿ ಸುಂದರಮ್ಮ. ಆರು, ವಿ ಕೃ ಗೋಕಾಕ್ ರವರ ಕಾವ್ಯನಾಮ ವಿನಾಯಕ. ಏಳು, ವಿನಾಯಕರ ವಿದ್ಯಾಭ್ಯಾಸ ಸವಣೂರಿನ ಮಜೀದ್ ಸ್ಕೂಲ್ ಮತ್ತು ಧಾರವಾಡಗಳಲ್ಲಿ ನಡೆಯಿತು. ಎಂಟನೇ ಪಾಯಿಂಟ್, ಇಂಗ್ಲಿಷ್ ವಿಷಯದ ಎಂ ಎ ಪರೀಕ್ಷೆಯಲ್ಲಿ ಮೊದಲ ದರ್ಜೆಯಲ್ಲಿ ಉತ್ತೀರ್ಣರಾದ ಗೋಕಾಕರು ಪುಣೆಯ ಸಿ ಎಸ್ ಪಿ ಕಾಲೇಜಿನಲ್ಲಿ ಉಪನ್ಯಾಸಕ ಹುದ್ದೆಗೆ ಆಯ್ಕೆಯಾದರು. ಒಂಬತ್ತು, ಇವರ ಕಾಲೇಜಿನ ಆಡಳಿತವರ್ಗ ಇವರನ್ನು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆಂದು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯಕ್ಕೆ ಕಳಿಸಿತು. ಹತ್ತು, ಗೋಕಾಕರು ಆಕ್ಸ್ಫರ್ಡ್ನಲ್ಲಿ ಇಂಗ್ಲಿಷ್ ಸಾಹಿತ್ಯವನ್ನು ಓದಿ ಪ್ರಥಮ ದರ್ಜೆಯಲ್ಲಿ ಪಾಸು ಮಾಡಿದರು. ಹನ್ನೊಂದು, ಇವರ ಭಾರತದ ಸಿಂಧೂರಶ್ಮಿ ಮಹಾಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಹನ್ನೆರಡು, ಗೋಕಾಕ್ ಅವರು ಸಾಂಗ್ಲಿ ವಿಲಿಂಗ್ಡನ್ ಕಾಲೇಜು, ವೀಸಾನಗರ, ಕೊಲ್ಲಾಪುರ, ಧಾರವಾಡದ ಕರ್ನಾಟಕ ಕಾಲೇಜು ಮುಂತಾದೆಡೆ ಪ್ರಿನ್ಸಿಪಾಲರು, ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿ, ಹೀಗೆ ಹಲವಾರು ಪ್ರತಿಷ್ಠಿತ ಹುದ್ದೆಗಳನ್ನು ನಿರ್ವಹಿಸಿದ್ದರು. ಹದಿಮೂರು, Japan, America, England, Belgium, Greece, ಪೂರ್ವ ಆಫ್ರಿಕಾ ದ ಪೂರ್ವ ಆಫ್ರಿಕಾದ ಮೊದಲಾದ ದೇಶಗಳಿಗೆ ಭಾರತದ ಸಾಂಸ್ಕೃತಿಕ ರಾಯಭಾರಿಯಾಗಿ ಹೋಗಿ ಬಂದರು. ಹದಿನಾಲ್ಕು. ಕರ್ನಾಟಕ ವಿಶ್ವವಿದ್ಯಾಲಯ ಮತ್ತು ಕ್ಯಾಲಿಫೋರ್ನಿಯಾದ ಪೆಸಿಫಿಕ್ ವಿದ್ಯಾಲಯಗಳು ಅವರಿಗೆ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಹದಿನೈದು. ವಿ ಕೃ ಗೋಕಾಕ್ ಸಾವಿರದ ಒಂಬೈನೂರ ತೊಂಬತ್ತೆರಡರ ಏಪ್ರಿಲ್ ಇಪ್ಪತ್ತೆಂಟರಂದು ಈ ಲೋಕವನ್ನಗಲಿದರು.